ನೋಡಿದೆಯ ಮಧುರ ಮಹೇಂದ್ರ ನಾನೆಂದೆಂಬ ಕಾಡಿನ ಕುಳಿತ ಕಳದ.
ಅಣ್ಣ ನೋಡಿದೆಯ ಮಧುರ ವಲ್ಲಭ ಎನ್ನುವ ಕಾಡ ಗರ್ವದಿಂದ ನಮ್ಮ ಮಾವ ಆಸನವನ್ನು ಏರಿ ಕುಳಿತುಕೊಂಡಿದ್ದಾರೆ. ಎಷ್ಟಾದ್ರೂ ನಾವು ಅವರಿಗೆ ಅಳಿಯಂದಿರು, ತಡ ಮಾಡುವುದಲ್ಲ, ಅವರು ಜಂಗೆಯನ್ನು ಏರಿ ಕುಳಿತುಕೊಳ್ಳು.
ಕೃಷ್ಣ ಎನ್ನೊಳಿನಿತು ಸಲುಗೆ ಏನ ಇನಿತು ಸಲುಗೆ ಏನ ಕೆಳಗೆ ಇಳಿಯುತ್ತಿರಲು ನಿನ್ನ ಕೊಲುವೆ ನೋಡಲು
ರಾಮಕೃಷ್ಣರೇ,
ಮಾವ ಮಾವ
ಅಧಿಕ ಪ್ರಸಂಗಿಗಳು, ಎಲ್ಲಿಯವರೆಗೆ ನಿಮ್ಮ ಅಹಂಕಾರ, ಎಲ್ಲಿಯವರೆಗೆ ನಿಮ್ಮ ಉದ್ದಟತನ?
ಏನಾಯ್ತು ಮಾಮ? ಯಾಕೆ ಏನಾಯ್ತು ಮಾಮ?
ಅಲ್ಲದೆ ಮತ್ತೇನು?
ಹ ಹ್ಮ್ ಸಭೆ
ನೋಡಿದ್ದೀರೋ? ಇದೇನು ಅಂತ ಗೊತ್ತಾಯ್ತಾ? ಸಭೆ ಅಂತ ಕರೆಸಿಕೊಳ್ಳುವುದು ಎಲ್ಲಿ, ಹೇಗೆ, ಯಾವಾಗ?
ಹ
ಯಾರು ಶಿಸ್ತುಬದ್ಧವಾಗಿ ಎಲ್ಲಿ ವ್ಯವಹರಿಸುತ್ತಾರೋ, ಸಭ್ಯರಾಗಿ ಯಾರು ಎಲ್ಲಿ ವರ್ತಿಸುತ್ತಾರೋ ಅದು ಸಭೆ ಅಂತ ಕರೆಸಿಕೊಳ್ತದೆ.
ಹ್ಮ್ ನಿಜ
ನಿಮ್ಮ ಲೆಕ್ಕದಲ್ಲಿ ಸಂತೆಯ ಬೀದಿಯೂ ಅಲ್ಲ, ಗೊಲ್ಲರ ಕೇರಿಯೂ ಅಲ್ಲ, ಮಧುರಾವಲ್ಲಭನ ಸಭೆ.
ಹ್ಮ್ ಹ ಹೌದು ಮಾಮ. ಹ್ಮ್
ನೋಡಿದ್ದೀರೋ? ಆಸನಗಳಲ್ಲೆಲ್ಲ ಬರ್ದಾದದಿಲ್ವ?
ಉಂಟು.
ಬಂದ ನೀವು ಆ ಆಸನದಲ್ಲಿ ಆದ್ರೂ ಹೋಗಿ ಕೂತ್ಕೊಂಡಿದ್ರೆ ಸ್ವಲ್ಪ ಜಾಗ ಆದ್ರೂ ಭರ್ತಿ ಆಗ್ತಿತ್ತು.
ಹ ಹ್ಮ್ ಹ ಹ್ಮ್ ಹ ಹ್ಮ್
ಅದರ ಬದಲು ಸಿಂಹಾಸನದಲ್ಲಿದ್ದಾಗ ನನ್ನರಡು ಚೆಂಗೆ ನನ್ನ ತೊಡೆಯನ್ನು ಬಂದು ಏರಿದ್ದೀರಲ್ಲ, ಇದು ನಿಮ್ಮ ಸಲುಗೆಯ.
ಹ.
ಮಲೆ ತುಳಿಯ.